ಮೊದಲನೇ ಪ್ರಶ್ನೆ, ಯಾವ ಸಿಹಿ ತಿಂಡಿ ತಿನ್ನುವುದರಿಂದ ಬುದ್ಧಿ ಚುರುಕಾಗುತ್ತದೆ? A jalebi, B rasgulla, C kaju katli, D gulab jamun. ಉತ್ತರ ಬಿ ರಸಗುಲ್ಲ. ಎರಡನೇ ಪ್ರಶ್ನೆ, ಆಯುರ್ವೇದದ ಪ್ರಕಾರ ಮರೆವು ಕಾಯಿಲೆಯನ್ನು ವೇಗವಾಗಿ ತೊಡೆದು ಹಾಕಲು ಏನನ್ನು ತೆಗೆದುಕೊಳ್ಳಬೇಕು? ಎ ಜೇನು, ಬಿ ತುಪ್ಪ, ಸಿ ಬೆಣ್ಣೆ, ಡಿ ಹಾಲು. ಉತ್ತರ ಎ ಜೇನು. ಮೂರನೇ ಪ್ರಶ್ನೆ, ಸಾವಿನ ನಂತರವೂ ಬೆಳೆಯುವ ಮಾನವನ ಭಾಗ ಯಾವುದು? ಎ ಉಗುರುಗಳು, ಬಿ ಮೂಗು, ಸಿ ಕೈ, ಡಿ ಅಡಿ. ಉತ್ತರ ಎ ಉಗುರುಗಳು. ನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯು ಮುನ್ನೂರ ಅರವತ್ತು ಡಿಗ್ರಿ ಕೋನದವರೆಗೆ ಕಣ್ಣುಗಳನ್ನು ಹೊಂದಿರುತ್ತದೆ? ಎ ಗೋಸುಂಬೆ, ಬಿ ಹುಲಿ, ಸಿ ನಾಯಿ, ಡಿ ಮೇಕೆ. ಉತ್ತರ ಎ ಗೋಸುಂಬೆ. ಐದನೇ ಪ್ರಶ್ನೆ, ಬಿಳಿ ಬಣ್ಣದ ಸೇಬು ಎಲ್ಲಿ ಕಂಡುಬರುತ್ತದೆ? A Bharat, B Nepal, C Russia, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಆರನೇ ಪ್ರಶ್ನೆ, ಚಹಾದೊಂದಿಗೆ ಸೇವಿಸುವ ಯಾವ ಆಹಾರವು ಆರೋಗ್ಯಕ್ಕೆ ಹಾನಿಕರವಾಗಿದೆ? A biscuit, B pakoda, C bread, D chips. ಉತ್ತರ ಬಿ ಪಕೋಡ. ಏಳನೇ ಪ್ರಶ್ನೆ, ಮಾನವನ ಕಣ್ಣುಗಳು ಎಷ್ಟು ಡಿಗ್ರಿ ನೀವು ನೋಡಬಹುದು? ಎ ನೂರ ಐವತ್ತು ಡಿಗ್ರಿ, ಬಿ ನೂರ ತೊಂಬತ್ತು ಡಿಗ್ರಿ, ಸಿ ನೂರ ಎಪ್ಪತ್ತು ಡಿಗ್ರಿ, ಡಿ ನೂರ ಎಂಬತ್ತು ಡಿಗ್ರಿ. ಉತ್ತರ ಡಿ ನೂರ ಎಂಬತ್ತು ಡಿಗ್ರಿ. ಎಂಟನೇ ಪ್ರಶ್ನೆ, ರಾತ್ರಿ ಮಲಗುವ ಸಮಯದಲ್ಲಿ ಏನು ತಿಂದರೆ ನಿದ್ದೆ ಬರುವುದಿಲ್ಲ? ಎ ಮೊಸರು, ಬಿ ಹಣ್ಣುಗಳು, ಸಿ ಸಿಹಿ ತಿಂಡಿಗಳು, ಡಿ ಮೊಟ್ಟೆಗಳು. ಉತ್ತರ ಬಿ ಹಣ್ಣುಗಳು. ಒಂಬತ್ತನೇ ಪ್ರಶ್ನೆ, ಜೇನು ಹುಳುವಿಗೆ ಎಷ್ಟು ಕಣ್ಣುಗಳು ಇರುತ್ತವೆ? ಎ ಐದು, ಬಿ ಆರು, ಸಿ ಎಂಟು, ಡಿ ಒಂಬತ್ತು. ಉತ್ತರ ಎ ಐದು. ಹತ್ತನೇ ಪ್ರಶ್ನೆ, ನಮ್ಮ ಕೈಯಲ್ಲಿನ ಯಾವ ಬೆರಳಿನ ಉಗುರು ಅತಿ ವೇಗವಾಗಿ ಬೆಳೆಯುತ್ತದೆ? ಎ ಮಧ್ಯದ ಬೆರಳು, ಬಿ ತೋರು ಬೆರಳು, ಸಿ ಕಿರು ಬೆರಳು, ಡಿ ಹೆಬ್ಬೆರಳು.
ಉತ್ತರ ಎ ಮಧ್ಯಬೆರಳು. ಹನ್ನೊಂದನೇ ಪ್ರಶ್ನೆ, ಈ ದಿನ ನೀವು ಕೂದಲು ಕತ್ತರಿಸಿಕೊಂಡರೆ ಅಷ್ಟು ದರಿದ್ರ. ಎ ಭಾನುವಾರ, ಬಿ ಸೋಮವಾರ, ಸಿ ಶನಿವಾರ, ಡಿ ಗುರುವಾರ. ಉತ್ತರ ಎ ಭಾನುವಾರ. ಭಾನುವಾರ ಸೂರ್ಯನ ದಿನ. ಭಾನುವಾರದಂದು ನಿಮ್ಮ ಕೂದಲನ್ನು ಕತ್ತರಿಸುವುದರಿಂದ ದುರದೃಷ್ಟವನ್ನು ಮನೆಗೆ ಕರೆದುಕೊಂಡು ಬರುತ್ತೀರಿ. ಅಷ್ಟೇ ಅಲ್ಲ, ಸಂಪತ್ತು ಮತ್ತು ಬುದ್ಧಿವಂತಿಕೆಯನ್ನು ಕಳೆದುಕೊಳ್ಳುತ್ತೀರಿ. ಹನ್ನೆರಡನೇ ಪ್ರಶ್ನೆ, ಯಾವ ಹಣ್ಣು ತೂಕವನ್ನು ಕಡಿಮೆ ಮಾಡುತ್ತದೆ? ಎ ದಾಳಿಂಬೆ ಹಣ್ಣು, ಬಿ ಪೇರಳೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ದಾಳಿಂಬೆ ಹಣ್ಣು. ಹದಿಮೂರನೇ ಪ್ರಶ್ನೆ, ನೋವುಂಟಾದಾಗ ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ಎ ಕರಡಿ, B giraffe, C monkey, D kangaroo. ಉತ್ತರ ಎ ಕರಡಿ. ಹದಿನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ತಲೆಯನ್ನು ಮೇಲಕ್ಕೆತ್ತಿ ಆಕಾಶವನ್ನು ನೋಡುವುದಿಲ್ಲ? ಎ ಆನೆ, ಬಿ ಜಿರಾಫೆ, ಸಿ ನಾಯಿ, ಡಿ ಹಂದಿ. ಉತ್ತರ ಡಿ ಹಂದಿ. ಹದಿನೈದನೇ ಪ್ರಶ್ನೆ, ಯಾವ ದೇಶದ ಜನರು ರಾವಣನನ್ನು ಪೂಜಿಸುತ್ತಾರೆ? A Bharat, B Sri Lanka, C Pakistan, D Nepal. ಉತ್ತರ ಬಿ ಶ್ರೀಲಂಕಾ. ಯಾವ ರೋಗಿಗಳು ಹೆಚ್ಚು ಉಪ್ಪನ್ನು ತಿನ್ನುವುದರಿಂದ ಸಾವಿನ ಅಪಾಯವಿದೆ? ಎ ಹೃದಯ ರೋಗಿ, ಬಿ ಮೂತ್ರಪಿಂಡ ರೋಗಿ, ಸಿ ಕ್ಯಾನ್ಸರ್ ರೋಗಿ, ಡಿ ಶುಗರ್ ರೋಗಿ. ಉತ್ತರ ಎ ಹೃದಯ ರೋಗಿ. ರಕ್ತ ಹೆಪ್ಪುಗಟ್ಟಲು ಸಾಮಾನ್ಯವಾಗಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಒಂದರಿಂದ ಎರಡು ನಿಮಿಷ, ಬಿ ಮೂರರಿಂದ ಎಂಟು ನಿಮಿಷ, ಸಿ ನಾಲ್ಕರಿಂದ ಆರು ನಿಮಿಷ, ಡಿ ಐದರಿಂದ ಏಳು ನಿಮಿಷ. ಉತ್ತರ ಬಿ ಮೂರರಿಂದ ಎಂಟು ನಿಮಿಷ. ಶುಗರ್ ರೋಗಿಗಳಿಗೆ ಯಾವ ಹಣ್ಣು ಹೆಚ್ಚು ಅಪಾಯಕಾರಿ? ಎ ಕಿತ್ತಳೆ, ಬಿ ಮಾವು, ಸಿ ದಾಳಿಂಬೆ, ಡಿ ಪೇರಳೆ ಹಣ್ಣು. ಉತ್ತರ ಬಿ ಮಾವು. ಮಾಂಸ ತಿಂದ ನಂತರ ಏನು ತಿಂದರೆ ಬೇಗ ಜೀರ್ಣವಾಗುತ್ತದೆ? ಎ ಮೊಸರು, ಬಿ ಈರುಳ್ಳಿ, ಸಿ ಸೌತೆಕಾಯಿ, ಡಿ ಉಪ್ಪಿನಕಾಯಿ.
ಉತ್ತರ ಎ ಮೊಸರು. ತಲೆನೋವನ್ನು ತಕ್ಷಣ ಪರಿಹಾರ ನೀಡುವ ಡ್ರಿಂಕ್ ಯಾವುದು? ಎ ನಿಂಬೆ ರಸ, ಬಿ ಹಸಿ ಹಾಲು, ಸಿ ಬಿಸಿ ನೀರು, ಡಿ ಶುಂಠಿ ಚಹಾ. ಉತ್ತರ ಡಿ ಶುಂಠಿ ಚಹಾ. ಬೆಳಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆಯಲ್ಲಿ ಯಾವ ಡ್ರಿಂಕ್ ಕುಡಿದರೆ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತದೆ? ಎ ಶುಂಠಿ ರಸ, ಬಿ ನೀರು, ಸಿ ಚಹಾ, ಡಿ ಹಾಲು. ಉತ್ತರ ಬಿ ನೀರು. ಯಾವ ಮಸಾಲೆ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣಕ್ಕೆ ಬರುತ್ತದೆ? ಎ ದಾಲ್ಚಿನ್ನಿ, ಬಿ ಲವಂಗಗಳು, ಸಿ ಏಲಕ್ಕಿ, ಡಿ ಅರಶಿಣ. ಉತ್ತರ ಡಿ ಅರಶಿಣ. ದೇಹದಲ್ಲಿ ಯಾವ ಕಾಯಿಲೆ ಇದ್ದರೆ ಕಣ್ಣಿನ ಪೊರೆ ರೋಗ ಬರುತ್ತದೆ? A asthma, B cancer, C ಕಾಮಾಲೆ, ಡಿ ಶುಗರ್ ಕಾಯಿಲೆ. ಉತ್ತರ ಡಿ ಶುಗರ್ ಕಾಯಿಲೆ. ಟೊಮೊಟೊದಲ್ಲಿ ಯಾವ ವಿಟಮಿನ್ ಹೇರಳವಾಗಿದೆ? A vitamin C, B vitamin B, C vitamin K, D vitamin A. Uttara A vitamin C. ಹಗಲಿನಲ್ಲಿ ಮಲಗಿದರೆ ಯಾವ ಕಾಯಿಲೆ ಬರುತ್ತದೆ? ಎ ಕಾಮಾಲೆ, ಬಿ ನರರೋಗ, ಸಿ ಹೃದಯ ರೋಗ, ಡಿ ಶುಗರ್ ಕಾಯಿಲೆ. ಉತ್ತರ ಬಿ ನರರೋಗ. ಯಾವ ಮಾಂಸ ತಿನ್ನುವುದರಿಂದ ಬುದ್ಧಿಶಕ್ತಿ ಹೆಚ್ಚುತ್ತದೆ? ಎ ಗೋಮಾಂಸ, ಬಿ ಕೋಳಿ ಮಾಂಸ, ಸಿ ಹಂದಿ ಮಾಂಸ, ಡಿ ಕುರಿ ಮಾಂಸ. ಉತ್ತರ ಬಿ ಕೋಳಿ ಮಾಂಸ. ಯಾವ ತರಕಾರಿ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ತ್ವರಿತವಾಗಿ ಹೆಚ್ಚುತ್ತದೆ? A carrot, B tomato, C ಮುಲ್ಲಂಗಿ, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಯಾವ ತರಕಾರಿ ತಿನ್ನುವುದರಿಂದ ಒತ್ತಡ ಕಡಿಮೆ ಆಗುತ್ತದೆ? ಎ ಪಾಲಕ್ ಸೊಪ್ಪು, ಬಿ ಟೊಮಾಟೊ, ಸಿ ಮುಲ್ಲಂಗಿ, ಡಿ ಕ್ಯಾರೆಟ್. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ವಿಟಮಿನ್ ಕೊರತೆಯು ಅಕಾಲಿಕ ವಯಸ್ಸಿಗೆ ಕಾರಣವಾಗುತ್ತದೆ? A vitamin E, B vitamin B, C vitamin K, D vitamin A.
ಉತ್ತರ ಎ ವಿಟಮಿನ್ ಇ. ಯಾವ ಮಾಂಸವನ್ನು ಹೆಚ್ಚು ಸೇವಿಸಿದರೆ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಕೋಳಿ ಮಾಂಸ, ಬಿ ಗೋಮಾಂಸ, ಸಿ ಹಂದಿ ಮಾಂಸ, ಡಿ ಮೀನು ಮಾಂಸ. ಉತ್ತರ ಬಿ ಗೋಮಾಂಸ. ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಆನೆ, ಬಿ ಅಳಿಲು, ಸಿ ನಾಯಿ, ಡಿ ನವಿಲು. ಉತ್ತರ ಬಿ ಅಳಿಲು.